Narasimha Purana Sara ಹರಿವತಾರಾದಿ ನಿರೂಪಣೆ ಐವತ್ತಾರನೆಯ ಅಧ್ಯಾಯ. ಶ್ರೀ ನರಸಿಂಹಮೂರ್ತಿಯ ಪ್ರತಿಷ್ಠಾ ವಿಧಿ. ಸಹಸ್ರಾನೇಕ ರಾಜನಿಗೆ ಶ್ರೀ ಮಾರ್ಕಂಡೇಯ ಋಷಿಗಳು ಶಾರ್ಜ್ಞಧಾರಿಯಾದ ಶ್ರೀ ನರಸಿಂಹಸ್ವಾಮಿಯನ್ನು ಕಲ್ಪೋಕ್ತ ವಿಧಿಯಿಂದ ಪ್ರತಿಷ್ಠಾಪಿಸುವುದನ್ನು ನಿರೂಪಿಸುತ್ತಾರೆ. ಶ್ರೀ ವಿಷ್ಣುವಿನ ಪ್ರತಿಮೆಯನ್ನು ಪ್ರತಿಷ್ಠೆ ಮಾಡುವ ಇಚ್ಛೆಯುಳ್ಳವರು ಮೊದಲು ಸ್ಥಿರ ನಕ್ಷತ್ರದಲ್ಲಿ ಭೂಮಿ ಶೋಧನೆಯನ್ನು ಪ್ರಾರಂಭಿಸಬೇಕು. ಭೂಮಿಯನ್ನು ಒಂದು ಪುರುಷ ಪ್ರಮಾಣವಾಗಲಿ ಅಥವಾ ಎರಡು ಬಾಹುನಷ್ಟಾಗಲಿ ತೋಡಿ ಸಣ್ಣ ಕಲ್ಲು ಮರಳುಗಳಿಂದ ಕೂಡಿದ ನೀರಿನಿಂದ ಕಲಸಿದ ಶುದ್ಧವಾದ ಮಣ್ಣಿನಿಂದ ಆ ಹಳ್ಳವನ್ನು ಮುಚ್ಚಬೇಕು. ನಂತರ ಸ್ಥಳವು ಪರಮಾತ್ಮನನ್ನು ಪ್ರತಿಷ್ಠಾಪಿಸಲೆಂದು ತಿಳಿದು ಆ ಪ್ರದೇಶದಲ್ಲಿ ವಾಸ್ತುವಿದ್ಯಾ ವಿಶಾರದರಿಂದ ಕಲ್ಲು, ಇಟ್ಟಿಗೆ, ಮಣ್ಣು ಇವುಗಳಲ್ಲಿ ಯಾವುದರಿಂದಲಾದರೂ ಪ್ರಾಸಾದವನ್ನು ಕಟ್ಟಿಸಬೇಕು. ಸುತ್ತಲೂ ಚೌಕಾಕಾರವಾಗಿ ದಾರವನ್ನು ಕಟ್ಟಿ ನಾಲ್ಕು ಮೂಲೆಗಳನ್ನು ಉತ್ತಮವಾದ ಕಲ್ಲು ಗೋಡೆ ಅಥವಾ ಮಣ್ಣಿನ ಗೋಡೆಯನ್ನು ನಿರ್ಮಿಸಬೇಕು. ಪೂರ್ವದ ಬಾಗಿಲನ್ನು ಮಾಡಿಸಿ ಶ್ರೇಷ್ಠ ಜಾತಿಯ ಮರದ ಕಂಬಗಳಿಂದಲೂ ಆ ಕಂಬಗಳಲ್ಲಿ ಫಲಪುಷ್ಪಗಳ ಗೊಂಚಲುಗಳನ್ನು ಚಿತ್ರಶಿಲ್ಪಿಗಳಿಂದ ಬಿಡಿಸುವಂತೆ ಮೂಡಿಸಬೇಕು. ಹೀಗೆ ಶ್ರೀಹರಿ ಮಂದಿರವನ್ನು ಕಟ್ಟಿಸಿ ಶ್ರೇಷ್ಠ ಶಿಲ್ಪಿಗಳಿಂದ ಸುಂದರವಾದ ಲಕ್ಷಣಗಳುಳ್ಳ ಸಕಲ ಅಂಗಗಳು ಸಮ ಪ್ರಮಾಣದಲ್ಲಿ ಇರುವಂತೆ ಪ್ರತಿಮೆಯನ್ನು ಮಾಡಿಸಬೇಕು. ಬಲಗೈಯಲ್ಲಿ ಸೂರ್ಯನಂತಿರುವ ಸುದರ್ಶನ ಚಕ್ರವು, ಎಡಗೈಯಲ್ಲಿ ಪಾಂಚಜನ್ಯವೆಂದು ಪ್ರಸಿದ್ಧವಾದ ಶಂಖವೂ ಇರುವಂತೆ ಮಾಡಿಸಬೇಕು. ಶ್ರೀಹರಿಯು ಬಹುಮೂಲ್ಯ ವಸ್ತ್ರಾಭರಣಗಳಿಂದ ಅಲಂಕೃತಗೊಂಡಿರಬೇಕು. ಆ ಪ್ರತಿಮೆಯನ್ನು ಕಟೆದ ಶಿಲ್ಪಿಗೆ ಚಿನ್ನದ ನಾಣ್ಯ ಮತ್ತು ವಸ್ತ್ರಗಳನ್ನು ಸಮರ್ಪಿಸಬೇಕು. ಶುಕ್ಲ ಪಕ್ಷದಲ್ಲಿ ಶುಭ ಮುಹೂರ್ತದಲ್ಲಿ ಸ್ವಾಮಿಯನ್ನು ಪ್ರತಿಷ್ಠಾಪಿಸಬೇಕು. ಆ ದೇವ ಮಂದಿರದ ಎದುರಿಗೆ ಯಾಗ ಮಂಟಪವನ್ನು ರಚಿಸಬೇಕು. ತಳಿರು ತೋರಣಗಳಿಂದ ನಾಲ್ಕು ದಿಕ್ಕುಗಳು ಹಾಗೂ ನಾಲ್ಕು ಬಾಗಿಲುಗಳನ್ನು ಅಲಂಕರಿಸಬೇಕು. ಏಳು ಧ್ಯಾನಾಂಕುರಗಳು, ಶಂಖ ಭೇರಿಗಳ ಮಂಗಳ ಧ್ವನಿಗಳಿಂದ ಪ್ರತಿಮೆಯನ್ನು ವಿದ್ವಾಂಸರಿಂದ ಮೂವತ್ತಾರು ಕುಂಭಗಳಲ್ಲಿ ತುಂಬಿರುವ ನೀರಿನಿಂದ ತೊಳೆಯಬೇಕು. ವೇದ ಪಾರಂಗತರಾದ ಬ್ರಾಹ್ಮಣರಿಂದ ಪಂಚಗವ್ಯಗಳಿಂದ ಮಂಟಪದಲ್ಲಿ ಸ್ನಾನ ಮಾಡಿಸಬೇಕು. ನಂತರ ಪ್ರತಿಮೆಯನ್ನು ಮೊದಲು ಬಿಸಿ ನೀರಿನಿಂದ ಪುನಃ ತಣ್ಣೀರಿನಿಂದ ಸ್ನಾನ ಮಾಡಿಸಿ ಮಂಗಳದ್ರವ್ಯ ಹಾಗೂ ಶ್ರೀಗಂಧಗಳನ್ನು ಲೇಪಿಸಬೇಕು. ಹೋಮಾಲೆಗಳಿಂದ ಅಲಂಕರಿಸಿ ವಸ್ತ್ರಗಳನ್ನು ಹೊದಿಸಿ ಸ್ವಸ್ತಿ ಪುಣ್ಯಾಹವಾಚನವನ್ನು ಮಾಡಿಸಬೇಕು. ಮಂಗಳವಾದ್ಯಗಳಿಂದ ಸ್ನಾನ ಮಾಡಿಸಿ ನದಿಯ ನೀರಿನಲ್ಲಿ ಏಳು ಅಥವಾ ಮೂರು ರಾತ್ರಿಯಾಗಲಿ ವಾಸ ಮಾಡಿಸಬೇಕು. ಬಳಿಕ ಆ ಪ್ರತಿಮೆಯನ್ನು ಬ್ರಾಹ್ಮಣರಿಂದ ನೀರಿನಿಂದ ಮೇಲಕ್ಕೆ ತೆಗೆಯಿಸಿ ಭೂಮಿಯ ಮೇಲಿಟ್ಟು ಮೊದಲಿನಂತೆ ಅಲಂಕರಿಸಬೇಕು. ನಂತರ ವೇದ ಪಠಣ ಹಾಗೂ ಮಂಗಳವಾದ್ಯಗಳನ್ನು ಮೊಳಗಿಸುತ್ತಾ ಸ್ವಾಮಿಯನ್ನು ಕರೆತಂದು ಪದ್ಮಾಕಾರವಾಗಿ ಮೊದಲೇ ರಚಿಸಲ್ಪಟ್ಟ ಮಂಟಪದಲ್ಲಿ ವಿಷ್ಣು ಸೂಕ್ತ ಪಠಣದಿಂದ ಸ್ನಾನ ಮಾಡಿಸಿ ಅಲಂಕರಿಸಬೇಕು. ಶಾಸ್ತ್ರೋಕ್ತ ಪ್ರಕಾರವಾಗಿ ಬ್ರಾಹ್ಮಣರನ್ನು ಋತ್ವಿಜರಿಗೆ ಭೋಜನ ಮಾಡಿಸಿ ವೇದ ಪಾರಾಯಣದ ನಂತರ ರಕ್ಷಣೆಯನ್ನು ಮಾಡಿಸಬೇಕು. ನಾಲ್ಕು ದಿಕ್ಕುಗಳಲ್ಲಿ ಹೋಮವಾದ ನಂತರ ಎಲ್ಲಾ ದಿಕ್ಕುಗಳಲ್ಲೂ ವಿದ್ವಾಂಸರಿಂದ ಬಲಿಯನ್ನು ಕೊಡಿಸಬೇಕು.
ಒಂದು ಕಡೆ ಯಜಮಾನನಿದ್ದು ಪುರುಷ ಸೂಕ್ತವನ್ನು ಜಪಿಸುತ್ತಾ ಶ್ರೀ ವಿಷ್ಣು ಮಂದಿರದ ನಡುವೆ ಇದ್ದು ಶುಭ ಲಗ್ನದಲ್ಲಿ ಪ್ರತಿಮೆ ಇರುವ ಕೋಣೆಯನ್ನು ಪ್ರವೇಶಿಸಿ ಬ್ರಾಹ್ಮಣರೊಡನೆ ಪೂಜಿಸಿ ಆ ಪ್ರತಿಮೆಯನ್ನು ಚಲಿಸದಂತೆ ಇಟ್ಟು ಶ್ರೀ ವಿಷ್ಣು ಸೂಕ್ತ ಅಥವಾ ಪವಮಾನ ಸೂಕ್ತದಿಂದ ಕುಶೋದಕದಿಂದ ಆಚಾರ್ಯರು ಪ್ರತಿಮೆಯನ್ನು ಪ್ರೋಕ್ಷಿಸಬೇಕು. ಅದರ ಎದುರಿನಲ್ಲಿ ಅಗ್ನಿಯನ್ನು ಪ್ರತಿಷ್ಠಾಪಿಸಿ ವೈಷ್ಣವ ಗಾಯತ್ರಿಯಿಂದ ಜಾತಕರ್ಮ ಇತ್ಯಾದಿ ಕರ್ಮಾಂಗ ಹೋಮಗಳನ್ನು ಮಾಡಬೇಕು. ಈ ಪ್ರಕಾರವಾಗಿ ಆಗಮೋಕ್ತ ಕ್ರಮದಿಂದ ಹೋಮ, ಹವನ, ಜಪ, ತಪಗಳನ್ನು ಮಾಡಬೇಕು. ಬ್ರಾಹ್ಮಣ ಭೋಜನ ನಂತರ ಯಥಾಯೋಗ್ಯ ದಾನ ದಕ್ಷಿಣೆಗಳನ್ನು ಕೊಡಬೇಕು. ಈ ಪ್ರಕಾರವಾಗಿ ಶ್ರೀಹರಿಯ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿಸಿದವನು ಪುನರಾವೃತ್ತಿ ರಹಿತವಾದ ಶ್ರೀ ವಿಷ್ಣು ಲೋಕವನ್ನು ಹೊಂದುತ್ತಾನೆ ಎಂದು ಮಾರ್ಕಂಡೇಯ ಋಷಿಗಳು ಸಹಸ್ರಾನೇಕ ರಾಜನಿಗೆ ಹೇಳಿದುದನ್ನು ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ನಿರೂಪಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಶ್ರೀ ನರಸಿಂಹಮೂರ್ತಿಯ ಪ್ರತಿಷ್ಠಾಪನಾ ವಿಧಿ ಎಂಬ ಐವತ್ತಾರನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ವರ್ಣಾಶ್ರಮ ಧರ್ಮಗಳ ನಿರೂಪಣೆ ಐವತ್ತೇಳನೆಯ ಅಧ್ಯಾಯ, ಬ್ರಾಹ್ಮಣ ಧರ್ಮವನ್ನು ಹೇಳುವುದು. ಈ ಅಧ್ಯಾಯದಲ್ಲಿ ಶ್ರೀ ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ಶ್ರೀ ನರಸಿಂಹ ಸ್ವಾಮಿಯ ಭಕ್ತರ ಲಕ್ಷಣವನ್ನು ಹೇಳುತ್ತಾರೆ. ಶ್ರೀ ಮಹಾವಿಷ್ಣುವಿನ ಭಕ್ತರು ಯಾವಾಗಲೂ ಸ್ವಾಮಿಯನ್ನು ಪೂಜಿಸಲು ಮಹಾ ಉತ್ಸಾಹಶಾಲಿಗಳಾಗಿರುತ್ತಾರೆ. ಸಂಯಮಿಗಳು, ಧರ್ಮ ಸಂಪನ್ನರು, ಪರೋಪಕಾರ ನಿರತರು, ಗುರು ಹಿರಿಯರ ಶುಶ್ರೂಷೆಯಲ್ಲಿ ತೊಡಗಿರುತ್ತಾರೆ. ವರ್ಣಾಶ್ರಮ ಧರ್ಮ ಪಾಲಕರು ಸರ್ವರಿಗೂ ಮಧುರ ವಚನಗಳನ್ನಾಡುತ್ತಾರೆ. ವೇದಗಳು ಮತ್ತು ವೇದಾರ್ಥಗಳ ತತ್ವವನ್ನು ತಿಳಿದವರು, ರೋಷಾವೇಶರಹಿತರು, ಶಾಂತ ಸ್ವಭಾವದವರು, ಸೌಮ್ಯ ವದನವುಳ್ಳವರು ಹಾಗೂ ಧರ್ಮಪರಾಯಣರೂ ಆಗಿರುತ್ತಾರೆ. ತಮ್ಮ ಯೋಗ್ಯತೆಗನುಸಾರವಾಗಿ ಅತಿಥಿಗಳಿಗೆ ಸೇವೆ ಮಾಡುವವರು ಕಾಮಕ್ರೋಧಾದಿ ಅರಿಷಡ್ವರ್ಗಗಳನ್ನು ತ್ಯಜಿಸಿರುತ್ತಾರೆ. ಇವರು ಸಹನಶೀಲರು, ಶಾಸ್ತ್ರಜ್ಞರು, ವಿಷ್ಣುವಿನ ಕೀರ್ತನೆಗಳನ್ನು ಭಾವಾವೇಶದಿಂದ ಹಾಡುತ್ತಾರೆ. ಸಹಸ್ರಾನೀಕ ರಾಜನು ಆಗ ಋಷಿಗಳನ್ನು ಯಾವ ವರ್ಣಾಶ್ರಮ ಧರ್ಮಗಳ ಆಚರಣೆಯಿಂದ ಶ್ರೀ ನರಸಿಂಹಸ್ವಾಮಿಯು ಪ್ರಸನ್ನನಾಗುತ್ತಾನೆ ಎಂದು ಕೇಳಿದರು. ಆಗ ಋಷಿಗಳು ಹಿಂದೆ ಮಹಾತ್ಮರಾದ ಹಾರೀತನು ಋಷಿ ಮುನಿಗಳೊಡನೆ ಮಾಡಿದ ಸಂವಾದವನ್ನು ವರ್ಣಿಸಿದರು. ರಾಜನು ಕೇಳಿದ ಪ್ರಶ್ನೆಯನ್ನೇ ಋಷಿ ಮುನಿಗಳು ಹಾರೀತರಲ್ಲಿ ಕೇಳಿದರು. ಆಗ ಹಾರೀತರು ಹೇಳಿದ ಉತ್ತರವನ್ನೇ ಮಾರ್ಕಂಡೇಯ ಋಷಿಗಳು ರಾಜನಿಗೆ ತಿಳಿಸುತ್ತಾರೆ. ಪೂರ್ವದಲ್ಲಿ ಜಗದ್ರಕ್ಷಕನಾದ ಶ್ರೀಮನ್ನಾರಾಯಣನು ಕ್ಷೀರಸಾಗರದಲ್ಲಿ ಶೇಷಶಾಯಿಯಾಗಿ ಶ್ರೀ ಲಕ್ಷ್ಮೀ ಸಹಿತ ಮಲಗಿದ್ದನು. ಅವನ ಹೊಕ್ಕಳಿನಿಂದ ಒಂದು ಕಮಲವೂ ಉದ್ಭವಿಸಿತು. ಆ ಪದ್ಮದ ಮಧ್ಯದಲ್ಲಿ ವೇದ ವೇದಾಂಗಭೂಷಿತನಾದ ಚತುರ್ಮುಖ ಬ್ರಹ್ಮನು ಅವತರಿಸಿದನು. ಶ್ರೀಹರಿಯು ಬ್ರಹ್ಮನಿಗೆ ಜಗತ್ತನ್ನು ಸೃಷ್ಟಿಸೆಂದು ಬಾರಿ ಬಾರಿಗೂ ಹೇಳಿದನು. ಆಗ ಬ್ರಹ್ಮನು ತನ್ನ ಬಾಹುಗಳಿಂದ ಕ್ಷತ್ರಿಯರನ್ನು, ತೊಡೆಯಿಂದ ವೈಶ್ಯರನ್ನು ಸೃಷ್ಟಿಸಿದನು. ಕಾಲಿನಿಂದ ಶೂದ್ರರನ್ನು ಸೃಷ್ಟಿಸಿದನು.
ಬ್ರಾಹ್ಮಣ ಸ್ತ್ರೀಯರಲ್ಲಿ ಬ್ರಾಹ್ಮಣನಿಂದಲೇ ಜನಿಸಿದವನು ಬ್ರಾಹ್ಮಣನೆನಿಸಿಕೊಳ್ಳುತ್ತಾನೆ. ಅವನು ಕರಿಯ ಚುಕ್ಕೆಯುಳ್ಳ ಜಿಂಕೆ ವಾಸ ಮಾಡುವ ಸ್ಥಳದಲ್ಲಿ ವಾಸಿಸಬೇಕು. ಬ್ರಾಹ್ಮಣನಾದವನು ಯಜನ, ಯಾಜನ, ಅಧ್ಯಯನ, ಅಧ್ಯಾಪನ, ದಾನ ಹಾಗೂ ಪ್ರತಿಗ್ರಹಗಳೆಂಬ ಆರು ಕರ್ಮಗಳನ್ನು ಕರ್ತವ್ಯಗಳೆಂದು ತಿಳಿದು ಅದರಂತೆ ನಡೆಯುವವನು ಜೀವನದಲ್ಲಿ ಸುಖಿಯಾಗಿರುತ್ತಾನೆ. ಯೋಗ್ಯರಾದ ಶಿಷ್ಯರಿಗೆ ವಿದ್ಯೆ ಕಲಿಸಬೇಕು. ಯೋಗ್ಯರಿಂದ ಯಜ್ಞಯಾಗಾದಿಗಳನ್ನು ಮಾಡಿಸಿ ಗೃಹಸ್ಥ ಧರ್ಮದ ಪಾಲನೆಗಾಗಿ ದಾನವನ್ನು ಸ್ವೀಕರಿಸಬೇಕು. ಸಮಾಧಾನ ಚಿತ್ತನಾಗಿ ನಿತ್ಯವೂ ವೇದಾಧ್ಯಯನ ಮಾಡಬೇಕು. ನಿತ್ಯ ನೈಮಿತ್ತಿಕ ಕಾಮ್ಯ ಕರ್ಮಗಳನ್ನು ಮಾಡಬೇಕು. ಬ್ರಾಹ್ಮಣರು ಸತ್ಯ, ಧರ್ಮ, ನ್ಯಾಯ, ನೀತಿಗಳಿಗನುಸಾರವಾಗಿ ಸೋಮಾರಿಯಾಗದೆ ಗುರುಸೇವೆ ಮಾಡುವುದರ ಜೊತೆಗೆ ಪ್ರಾತಃ ಕಾಲ ಹಾಗೂ ಸಂಧ್ಯಾಕಾಲದಲ್ಲಿ ವಿಧಿ ನಿಯಮದಂತೆ ಅಗ್ನಿ ಕಾರ್ಯವನ್ನು ಮಾಡಬೇಕು. ಗೃಹಸ್ಥನಾದವನು ಪ್ರತಿದಿನವೂ ಸ್ನಾನ ನಂತರ ವೈಶ್ವದೇವವನ್ನು ಮಾಡಬೇಕು. ಯಥಾಯೋಗ್ಯ ರೀತಿಯಿಂದ ಅತಿಥಿ ಸೇವೆ ಮಾಡಬೇಕು. ಪರಸ್ತ್ರೀ ಹಾಗೂ ಪರಧನವನ್ನು ಬಯಸದೆ ತನ್ನ ಧರ್ಮಪತ್ನಿಯಿಂದ ಸೇವಿತನಾಗಿರಬೇಕು. ಸತ್ಯವಾದಿಯು ಕ್ರೋಧವನ್ನು ಜಯಿಸಿದವನು ಸ್ವಧರ್ಮ ನಿರತನೂ ಆಗಿದ್ದು ಕರ್ಮಾನುಷ್ಠಾನದಲ್ಲಿ ಪ್ರಮಾದವನ್ನು ಮಾಡಬಾರದು. ಗೃಹಸ್ಥನಾದವನು ಪರಲೋಕ ವಿರೋಧವಾದಂಥ ಮಾತನಾಡಬಾರದು. ಪ್ರಿಯವೂ ಹಿತವೂ ಸದ್ಗತಿಗೆ ಕಾರಣವಾಗುವಂಥ ಆಚರಣೆಯಲ್ಲಿ ಕಾಯ, ವಾಚ, ಮನಸ ತೊಡಗಿರಬೇಕೆಂದು ಹಾರೀತರು ಹಾಗೂ ಮುನಿಗಳ ಸಂವಾದವನ್ನು ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ಉಪದೇಶಿಸಿದುದನ್ನು ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ಹೇಳಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಬ್ರಾಹ್ಮಣ ಧರ್ಮವನ್ನು ಹೇಳುವುದು ಎಂಬ ಐವತ್ತೇಳನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ವರ್ಣಾಶ್ರಮ ಧರ್ಮಗಳ ನಿರೂಪಣೆ ಐವತ್ತೆಂಟನೆಯ ಅಧ್ಯಾಯ. ಕ್ಷತ್ರಿಯಾದಿ ಮತ್ತು ಗೃಹಸ್ಥ ಧರ್ಮ. ಈ ಅಧ್ಯಾಯದಲ್ಲಿ ಶ್ರೀ ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ಹಾರೀತರು ಹಾಗೂ ಮುನಿಗಳ ಸಂವಾದದಲ್ಲಿ ಹೇಳಲ್ಪಟ್ಟ ಕ್ಷತ್ರಿಯಾದಿ ಧರ್ಮಾಚರಣೆಗಳನ್ನು ತಿಳಿಸುತ್ತಾರೆ. ಕ್ಷತ್ರಿಯನು ತನ್ನ ರಾಜ್ಯದಲ್ಲಿ ಪ್ರಜಾವರ್ಗದವರನ್ನು ಧರ್ಮದಿಂದ ರಕ್ಷಿಸಬೇಕು. ಶಾಸ್ತ್ರೋಕ್ತ ಕ್ರಮದಿಂದ ಯಜ್ಞಯಾಗಾದಿಗಳನ್ನು ಮಾಡುತ್ತಾ ವೇದಾಧ್ಯಯನ ನಿರತರಾಗಿರಬೇಕು. ಸ್ವಧರ್ಮದಲ್ಲಿ ಆಸಕ್ತನಾಗಿ ತನ್ನ ಧರ್ಮಪತ್ನಿಯಲ್ಲಿ ಮಾತ್ರ ಆಸಕ್ತನಾಗಿ ಪರಧರ್ಮ ವಿವರ್ಜಿತನಾಗಬೇಕು. ಕ್ಷತ್ರಿಯನಾದವನು ನೀತಿಶಾಸ್ತ್ರ ಕುಶಲನು, ಸಂಧಿ ವಿಗ್ರಹಗಳ ತತ್ವವನ್ನು ಅರಿತು ದೇವ ಬ್ರಾಹ್ಮಣರಲ್ಲಿ ಭಕ್ತಿಯುಳ್ಳವನಾಗಿರಬೇಕು. ಪಿತೃಗಳ ಶ್ರಾದ್ದಾದಿ ಕರ್ಮಗಳನ್ನು ತಪ್ಪದೇ ಮಾಡಬೇಕು. ಧರ್ಮದಿಂದಲೇ ಶತ್ರುಗಳನ್ನು ಜಯಿಸಬೇಕು. ಅಧರ್ಮವನ್ನು ತ್ಯಜಿಸಬೇಕು. ಆಗ ಉತ್ತಮವಾದ ಸದ್ಗತಿಯನ್ನು ಹೊಂದುತ್ತಾನೆ. ವೈಶ್ಯನಾದವನು ಕೃಷಿ, ಗೋರಕ್ಷೆ ಮತ್ತು ವಾಣಿಜ್ಯ ವ್ಯವಹಾರವನ್ನು ಯಥಾವಿಧಿಯಂತೆ ಆಚರಿಸಬೇಕು. ಶಕ್ತಿಗೆ ಲೋಪವಿಲ್ಲದಂತೆ ದಾನ, ಧರ್ಮ ಹಾಗೂ ಗುರುಸೇವೆ ಮಾಡಬೇಕು.
ಲೋಭ, ಡಂಭ, ಅಹಂಕಾರವನ್ನು ತ್ಯಜಿಸಿ ಸತ್ಯವಚನಗಳನ್ನಾಡುತ್ತಾ ಅಸೂಯೆಯಿಲ್ಲದೆ ಸ್ವದಾರ ನಿರತನಾಗಿ ಸಂಯಮಿಯಾಗಿದ್ದು ಪರಸ್ತ್ರೀಯರನ್ನು ಬಯಸದಂತಿರಬೇಕು. ವೈಶ್ಯನು ಯಜ್ಞಕಾಲದಲ್ಲಿ ಜಾಗೃತಿಯಿಂದ ಇದ್ದು ಧನ ಧಾನ್ಯವನ್ನು ದಾನ ಮಾಡಿ ಬ್ರಾಹ್ಮಣರನ್ನು ಪೂಜಿಸಬೇಕು. ಸೋಮಾರಿಯಾಗದೆ ನಿತ್ಯವೂ ವೇದಾಧ್ಯಯನವನ್ನು ಮಾಡಬೇಕು. ಕಾಲಕಾಲಕ್ಕೆ ಸರಿಯಾಗಿ ಪಿತೃಕಾರ್ಯವನ್ನು ಶ್ರೀ ನರಸಿಂಹದೇವರನ್ನು ಪೂಜಿಸುತ್ತಾ ಸ್ವಧರ್ಮಾನುಷ್ಠಾನ ಪರನಾಗಿ ಇರಬೇಕು. ಆಗ ಅವನು ಸದ್ಗತಿಯನ್ನು ಹೊಂದುವನು. ಶೂದ್ರನಾದವನು ಮೇಲಿನ ಬ್ರಾಹ್ಮಣಾದಿ ಮೂರು ವರ್ಣಗಳವರ ಸೇವೆಯನ್ನು ಮಾಡಬೇಕು. ಅದರಲ್ಲೂ ಬ್ರಾಹ್ಮಣರ ಸೇವೆಯನ್ನು ದಾಸನಂತೆ ಮಾಡಬೇಕು. ಸ್ವ ಇಚ್ಛೆಯಿಂದ ದಾನ ಮಾಡುತ್ತಾ ಕೃಷಿಯನ್ನು ತನ್ನ ಕಸುಬಾಗಿ ಮಾಡಿಕೊಳ್ಳಬೇಕು. ತಿಂಗಳಿಗೊಮ್ಮೆಯಾದರೂ ನ್ಯಾಯ ಧರ್ಮಾನುಸಾರವಾಗಿ ಸೂರ್ಯಾದಿ ನವಗ್ರಹಗಳ ಪೂಜೆಗಳನ್ನು ಮಾಡಬೇಕು. ಬ್ರಾಹ್ಮಣರ ಉಚ್ಛಿಷ್ಟವನ್ನು ತೆಗೆದು ಶುದ್ಧಿ ಮಾಡಬೇಕು. ಶೂದ್ರನು ಪರಸ್ತ್ರೀಯರಲ್ಲಿ ಆಸಕ್ತನಾಗದೆ ತನ್ನ ಪತ್ನಿಯಲ್ಲಿ ಪ್ರೀತಿಯುಳ್ಳವನಾಗಿರಬೇಕು. ಪುರಾಣಗಳನ್ನು ಕೇಳುವುದು ಮತ್ತು ನರಸಿಂಹಸ್ವಾಮಿಯನ್ನು ಪೂಜಿಸಬೇಕು. ಯಾವಾಗಲೂ ಸತ್ಯವನ್ನೇ ನುಡಿಯುತ್ತಾ ಬ್ರಾಹ್ಮಣರಿಗೆ ನಮಸ್ಕರಿಸಬೇಕು. ಹೀಗೆ ಕಾಯ ವಾಚ ಮನಸ ನಡೆಯುವ ಶೂದ್ರನು ಪಾಪಗಳನ್ನು ಕಳೆದುಕೊಂಡು ಪುಣ್ಯವನ್ನು ಸಂಪಾದಿಸಿ ಸದ್ಗತಿ ಪಡೆಯುವನು. ಮುಂದೆ ಹಾರೀತ ಮುನಿಗಳು ಮುನಿಗಳಿಗೆ ಆಶ್ರಮ ಧರ್ಮವನ್ನು ನಿರೂಪಿಸುತ್ತಾರೆ. ಉಪನಯನ ಸಂಸ್ಕಾರವಾದ ನಂತರ ಬಾಲಕನು ಸದಾ ಗುರುಕುಲದಲ್ಲಿಯೇ ವಾಸಿಸಬೇಕು. ತ್ರಿಕರಣ ಶುದ್ಧಿಯಿಂದ ಗುರುಸೇವಾ ನಿರತನಾಗಬೇಕು. ವೇದಾಧ್ಯಯನ, ಅಗ್ನಿ ಉಪಾಸನೆ, ನೆಲದ ಮೇಲೆ ಮಲಗುವುದು, ಗುರುಗಳ ಪೂಜಾ ಕಾರ್ಯಗಳಿಗೆ ನೆರವಾಗಲು ಉದಕ ಸವಿತ್ತುಗಳನ್ನು ತಂದುಕೊಡಬೇಕು. ಬ್ರಹ್ಮಚಾರಿಯು ಇಂದ್ರಿಯ ನಿಗ್ರಹಿಯಾಗಿ ಪ್ರಾತಃಕಾಲ ಹಾಗೂ ಸಂಧ್ಯೆಯಲ್ಲಿ ಭಿಕ್ಷಾನ್ನವನ್ನು ಭೋಜನ ಮಾಡಬೇಕು. ಕೃಷ್ಣಾಜಿನವನ್ನು, ದಂಡಕಾಷ್ಟ ಹಾಗೂ ಯಜ್ಞೋಪವೀತವನ್ನು ಧರಿಸಬೇಕು. ಬ್ರಹ್ಮಚಾರಿಯು ಮುಂಚೆಯೇ ಎದ್ದು ಗುರುಗಳ ಸ್ನಾನಕ್ಕೆ ಅಣಿ ಮಾಡಿ ತಾನೂ ಸ್ನಾನ ಮಾಡಬೇಕು. ಅವನು ಮದ್ಯ, ಮಾಂಸಾಹಾರ, ಸ್ತ್ರೀ ಸಂಘವನ್ನು ಮಾಡಬಾರದು. ಭಗವಂತನನ್ನು ಆರಾಧಿಸಿ ಬೆಳಗ್ಗೆ, ಮಧ್ಯಾಹ್ನ ಹಾಗೂ ಸಂಜೆ ಸಂಧ್ಯಾ ವಂದನೆ ಮಾಡಬೇಕು. ನಂತರ ಗುರುಗಳಿಗೆ ನಮಸ್ಕರಿಸಿ ಸಾಧ್ಯವಾದಾಗಲೆಲ್ಲ ತಂದೆ ತಾಯಿಗಳ ಸೇವೆಯನ್ನು ಮಾಡಬೇಕು. ಗುರು, ತಾಯಿ, ತಂದೆಗಳು ಈ ಮೂವರು ಪ್ರೀತರಾದರೆ ದೇವತೆಗಳೆಲ್ಲರೂ ಸಂತೋಷಗೊಳ್ಳುತ್ತಾರೆ. ಹೀಗೆ ವೇದಾಧ್ಯಯನ ಸಂಪನ್ನನಾದ ಜ್ಞಾನಿಯು ವಿರಕ್ತನಾದರೆ ಸನ್ಯಾಸಿಯಾಗುವುದು, ಇಲ್ಲದಿದ್ದರೆ ಗೃಹಸ್ಥನಾಗುವುದು. ಈ ಪ್ರಕಾರ ನಿಯಮಗಳನ್ನಾಶ್ರಯಿಸಿದ ಬ್ರಹ್ಮಚಾರಿಯು ಅಂತ್ಯದಲ್ಲಿ ಸದ್ಗತಿ ಹೊಂದುತ್ತಾನೆ. ಬ್ರಹ್ಮಚಾರಿಯು ಗುರುಗಳ ಬಳಿ ವೇದಾಧ್ಯಯನದ ನಂತರ ಶಕ್ತ್ಯಾನುಸಾರ ಗುರುದಕ್ಷಿಣೆ ಸಮರ್ಪಿಸಿ ಅವರಿಂದ ಆಶೀರ್ವಾದ ಪಡೆಯುವುದು. ಮನೆಗೆ ಬಂದು ತಂದೆ ತಾಯಿಗಳ ಆದೇಶದಂತೆ ಸತ್ಕುಲ ಪ್ರಸೂತಿಯೂ ಮಂಗಳಾಂಗಿಯೂ ಆದ ಕನ್ಯೆಯನ್ನು ವಿವಾಹ ಮಾಡಿಕೊಳ್ಳಬೇಕು. ದೊಡ್ಡ ಗಾತ್ರದ ಶರೀರವುಳ್ಳವಳು, ರೋಗಿಷ್ಠಳು, ಕಠಿಣವಾಗಿ ಮಾತನಾಡುವವಳನ್ನು ವಿವಾಹವಾಗಬಾರದು. ಬ್ರಹ್ಮಚಾರಿಯು ಬ್ರಾಹ್ಮಣ ನಿಯಮದಂತೆ ವಿವಾಹ ಮಾಡಿಕೊಳ್ಳಬೇಕು. ಉಷಕಾಲದಲ್ಲೆದ್ದು ದೇಹ ಶುದ್ಧಿಯ ನಂತರ ದಂತಧಾವನ ಮಾಡಿಕೊಂಡು ಸ್ನಾನ ಮಾಡಬೇಕು. ನಂತರ ಮಂತ್ರೋಚ್ಚಾರಣೆಯಿಂದ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು.
ಬ್ರಾಹ್ಮಣರಿಂದ ರಕ್ಷಿತನಾದ ಸೂರ್ಯನು ಆಕಾಶದಲ್ಲಿ ಮುಂದಕ್ಕೆ ಹೋಗುತ್ತಾನೆ. ಎಂದಿಗೂ ಗೃಹಸ್ಥನು ಪ್ರಾತಃ ಸಾಯಂ ಸಂಧ್ಯೆಯ ಅನುಷ್ಠಾನವನ್ನು ಬಿಡಬಾರದು. ಹಾಗೆ ಬಿಟ್ಟವನು ನರಕಕ್ಕೆ ಹೋಗುವನು. ಸಂಧ್ಯೆಯನ್ನು ಮಾಡುವಾಗ ಗಾಯತ್ರಿ ಜಪ ಬಹಳ ಮುಖ್ಯ. ದರ್ಭಾಸನದ ಮೇಲೆ ಕುಳಿತು ಪ್ರಾಣಾಯಾಮವನ್ನು ಮಾಡಬೇಕು. ಗಾಯತ್ರಿ ಜಪದಿಂದ ದೇವತೆಯು ಪ್ರಸನ್ನವಾಗಿ ಶಾಶ್ವತವಾದ ಮುಕ್ತಿಯನ್ನು ಕರುಣಿಸುವನು. ಕೆಟ್ಟ ಗ್ರಹಗಳು, ರಾಕ್ಷಸರು, ಪಿಶಾಚಾದಿಗಳು ಗಾಯತ್ರಿ ಜಪಿಸುವವರ ಹತ್ತಿರಕ್ಕೂ ಬರುವುದಿಲ್ಲ. ಸಾವಿರ ಗಾಯತ್ರಿಯನ್ನು ನಿತ್ಯದಲ್ಲಿಯೂ ಜಪಿಸುವವರಿಗೆ ಸದ್ಗತಿಯೂ ದೊರೆಯುವುದು. ಸೂರ್ಯ ಮಂತ್ರವನ್ನು ಜಪಿಸಿ ಅವನಿಗೆ ನಮಸ್ಕರಿಸಬೇಕು. ಪಿತೃಗಳಿಗೆ ಜಲದಿಂದ ತರ್ಪಣ ಕೊಡಬೇಕು. ನಂತರ ಪುರುಷ ಸೂಕ್ತದಿಂದ ಶ್ರೀ ಮಹಾವಿಷ್ಣುವನ್ನು ಪೂಜಿಸಿ ನಿಯಮಾನುಸಾರವಾಗಿ ವೈಶ್ವದೇವವನ್ನು ಬಲಿಕರ್ಮವನ್ನು ಮಾಡಬೇಕು. ಸ್ವಲ್ಪ ಹೊತ್ತು ಯಾರಾದರೂ ಅತಿಥಿಗಳು ಬರುವವರೆಗೂ ಕಾದು ಅತಿಥಿ ಸತ್ಕಾರ ಮಾಡಬೇಕು. ಭಿಕ್ಷುವಿಗೆ ಭಿಕ್ಷೆಯನ್ನು ನೀಡುವಾಗ ಪಾಕ ಮಾಡಿದ ಅಡುಗೆಯನ್ನು ಕೊಡಬೇಕು. ಗೃಹಿಣಿಯು ಮನೆಯಲ್ಲಿರುವ ಮಕ್ಕಳು, ವೃದ್ಧರು, ರೋಗಿಗಳಿಗೆ ಉಣಬಡಿಸಿ ನಂತರ ತಾನು ಊಟ ಮಾಡಬೇಕು. ಗೃಹಸ್ಥರು ಭೋಜನ ನಂತರ ಶುದ್ಧಾಚಮನ ಮಾಡಿ ಇಷ್ಟ ದೇವತೆಯನ್ನು ನೆನೆಯುತ್ತಾ ಸ್ವಲ್ಪ ಹೊತ್ತು ಪುರಾಣ ಪುಣ್ಯಕಥೆಗಳಲ್ಲಿ ಕಾಲವ್ಯಯಿಸಬೇಕು. ಅಗ್ನಿಹೋತ್ರ ಮಾಡುವವನು ಬೆಳಗ್ಗೆ ಮತ್ತು ರಾತ್ರಿ ಮಾತ್ರ ಭೋಜನ ಮಾಡಬೇಕು. ಮಧ್ಯಕಾಲದಲ್ಲಿ ಊಟ ಮಾಡಬಾರದು. ನಿಯಮಾನುಸಾರವಾಗಿ ಹಿರಣ್ಯದಾನ, ಗೋದಾನ ಇತ್ಯಾದಿಗಳನ್ನು ಸತ್ಪಾತ್ರರಿಗೆ ದಾನ ಮಾಡಬೇಕು. ಪಿತೃವಿನ ಶ್ರಾದ್ದ ಕರ್ಮವನ್ನು ಶ್ರದ್ಧೆಯಿಂದ ಆಚರಿಸಿದರೆ ಸದ್ಗತಿ ಹೊಂದುತ್ತಾನೆ ಎಂದು ಹಾರೀತ ಮುನಿಯು ಮುನಿಗಳಿಗೆ ಹೇಳಿದುದನ್ನು ಶ್ರೀ ಮಾರ್ಕಂಡೇಯ ಋಷಿಗಳು ಸಹಸ್ರಾನೀಕ ರಾಜನಿಗೆ ಹೇಳಿದರು. ಅದನ್ನೇ ಶ್ರೀ ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ನಿರೂಪಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಕ್ಷತ್ರಿಯಾದಿ ಮತ್ತು ಗೃಹಸ್ಥ ಧರ್ಮವೆಂಬ ಐವತ್ತೆಂಟನೆಯ ಅಧ್ಯಾಯವು ಸಮಾಪ್ತಿಯಾಯಿತು.